Hello everyone, welcome back to my channel. ಎಲ್ಲ ನನ್ನ ಕುಟುಂಬದವರಿಗೆ ನನ್ನ ಪ್ರೀತಿಯ ಸ್ವಾಗತ. ನಾನಿವತ್ತು ಯಾವ ವಿಷಯ ಹೇಳೋಕೆ ಹೊರಟಿದ್ದೀನಿ ಅಂತ ಈಗಾಗಲೇ ತಮ್ನೇಲ್ನಲ್ಲಿ ನೋಡಿದ್ದೀರ. ಹಾಗಾಗಿ ಆ ವಿಷಯದ ಬಗ್ಗೆ ಇವತ್ತು ಸ್ವಲ್ಪ ನನಗೆ ಗೊತ್ತಿರೋ ವಿಷಯಗಳು ಹಾಗೆ ನಮ್ಮಮ್ಮ ನನಗೆ ಹೇಳಿರೋ ಟಿಪ್ಸನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನಾನಿವತ್ತು ಒಂದು ಬಟ್ಟೆನ ಅಂದರೆ ಒಂದು ಸೀರೆಗೆ ಫಾಲ್ ಹಾಕೋದಿತ್ತು, ಅದು ಹಾಕ್ತಾ ನಿಮಗೆ ಏನು ಟಿಪ್ಸ್ ಅಂತೇಳಿ ಹೇಳ್ತೇನೆ. ಏನು ವಿಷಯ ಅಂತ ಅಂದರೆ, ನಮ್ಮ ಮಕ್ಕಳು ಫಟ್ ಫಸ್ಟ್ ಹುಟ್ಟಿದ ತಕ್ಷಣ ನಾವು ಕೆಲವೊಂದು ಟಿಪ್ಸನ್ನು ಫಾಲೋ ಮಾಡೋದ್ರಿಂದ ಈ ಬೆ ಹುಟ್ಟಿದ ತಕ್ಷಣ ಕೆಲವೊಂದು ಮಕ್ಕಳಿಗೆ ಅರಿಶಿನ ಮುಂಡಿಗೆ ಅಂತ ಹೇಳಿ ಹೇಳ್ತಾರೆ, ಬಿಳಿ ಜಾಂಡೀಸ್ ಅಥವಾ ಹಳದಿ ಜಾಂಡೀಸ್ ಆಗೋದು, ಮತ್ತು ಮೆದುಳು ತುಂಬ ಸ್ಮೂತಾಗಿರುತ್ತೆ, ಅದೇನೋ ಸಮಸ್ಯೆ ಬರುತ್ತೆ ಅಂತೇಳಿ ಹೇಳ್ತಾರೆ. ಅದನ್ನು ಹೇಳೋ ಹಾಗಿಲ್ಲ, ಅದು ನಿಮ್ಗೆ ಗೊತ್ತಾಗುತ್ತೆ ಅಂದ್ಕೊಳ್ತೀನಿ. ಅದು ಹೆಸರು ಬಂದುಬಿಟ್ಟು ಕೆಲವ್ರಿಗೆ ಗೊತ್ತಾಗಲ್ಲ ಅಂತ ಹೇಳ್ತೀನಿ, ಕಣ್ಣಿ ಅಂತ ಹೇಳ್ತಾರೆ ನಮ್ಮ ಕಡೆ. ಆ ತೊಂದರೆ ಹುಟ್ಟಿದ ತಕ್ಷಣ ಮಕ್ಕಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಅದಕ್ಕೆ ಕೆಲವಷ್ಟು ಸೊಲ್ಯೂಷನ್ ಇದೆ. ಅಂದರೆ ಮೊದಲೇ ಟಿಪ್ಸ್ ಫಾಲೋ ಮಾಡೋದ್ರಿಂದ ಆ ಥರ ಸಮಸ್ಯೆಗಳು ಬರೋದಿಲ್ಲ. ನಾವು ಮುಂಚಿತವಾಗೇ ಕೆಲವೊಂದು ವಸ್ತುಗಳನ್ನ ನಾವು ನಮ್ಮ ಹತ್ತಿರ ರೆಡಿಯಾಗಿ ಇಟ್ಕೊಂಡ್ರೆ ನಮ್ಮ ಮಕ್ಕಳಿಗೆ ಯಾವುದೇ ಒಂದು ಸಮಸ್ಯೆ ಕಾಣಿಸೋದಿಲ್ಲ ಅಂತ ಹೇಳ್ತೇನೆ. ನನಗೆ ನಮ್ಮ ತಾಯಿ ನನ್ನ ಮಗಳು ಹುಟ್ಟಿದ ತಕ್ಷಣ ಈ ಟಿಪ್ಸನ್ನು ಫಾಲೋ ಮಾಡಿದ್ರಿಂದ ನನ್ನ ಮಗಳಿಗೆ ಒಂದು ಶೀತ, ಕೆಮ್ಮು, ಥಂಡಿ ಏನೇನೂ ಆಗಿರಲಿಲ್ಲ. ಕೆಲವೊಂದು ಮಕ್ಕಳಿಗೆ ಶೀತ ಥಂಡಿಯಾಗಿ ಕಾವೆ ಥರ ಆಗೋದು, ಮತ್ತು ಗೊರ್ರು ಗೊರ್ರು ಅಂತ ಸೌಂಡ್ ಬರೋದು, ಉಸಿರಾಡಬೇಕಾದ್ರೆ ಉಸಿರಾಟದ ಸಮಸ್ಯೆ ಆಗೋದೆಲ್ಲ ಆಗುತ್ತೆ. ಹಾಗಾಗಿ ಈ ಟಿಪ್ಸನ್ನು ನೀವು ಫಾಲೋ ಮಾಡಿ, ಪೂರ್ತಿ ವಿಡಿಯೋನ ಎಂಡ್ ತನಕ ನೋಡಿ. ಏನು ವಿಷಯ ಅಂತ ಹೇಳಿದ್ರೆ, ನಿಮಗೆ ಒಂದು ವಸ್ತುನ ಹೇಳ್ತೇನೆ ಹೆಸರು. ಆ ವಸ್ತುನ ನೀವು ಡೆಲಿವರಿ ಸಮಯದಲ್ಲಿ ನಿಮ್ಮ ಹತ್ರನೇ ಇಟ್ಕೊಂಡಿದ್ದರೆ ಮಗು ಹುಟ್ಟಿದ ತಕ್ಷಣ ಅದರ ಹಾಸಿಗೆಯಲ್ಲಿ ಅಥವಾ ಅಂದರೆ ಮಗುವಿನ ಹತ್ರನೇ ಇಟ್ಟು ಇಡೋದ್ರಿಂದ ತುಂಬ ಉಪಯುಕ್ತವಾಗಿದೆ. ಏನಂತ ಅಂದರೆ, ನೀವು ಯಾವುದೇ ಮೆಡಿಕಲಿಗೆ ಹೋಗಿ ನೀಲಗಿರಿ ಎಣ್ಣೆ ಅಂತ ಹೇಳಿ ಹೇಳಿದರೆ ಸಣ್ಣ ಬಾಟ್ಲ್ ಅಂದರೆ ಒಂದು ಮೂವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಒಂದು ಸಣ್ಣ ಬಾಟ್ಲನ್ನು ತಗೊಂಡು ಬಂದು ಇಟ್ಕೊಂಡ್ರೆ ನಿಮಗೆ ಅದು ತುಂಬ ಉಪಯುಕ್ತ. ಅದು ತುಂಬ ಹೀಟ್, ಸ್ವಲ್ಪ ಹುಷಾರಾಗಿ ಯೂಸ್ ಮಾಡಬೇಕು. ಮಕ್ಕಳಿಗೆ ತುಂಬ ಜಾಸ್ತಿ ಎಲ್ಲ ಹಚ್ಚೋಕೆ ಹೋಗಬಾರ್ದು. ಹುಟ್ಟಿದ ತಕ್ಷಣ ಅವ್ರದ್ದು ತ ಹಾಸಿಗೆಯಲ್ಲೇ ಇಟ್ಟಿದ್ದರೆ ಮತ್ತು ಅದರ ಸ್ವಲ್ಪ ಸ್ಮೆಲ್ಲನ್ನು ತಾ ಮಕ್ಕಳಿಗೆ ತಾಗಿಸ್ತಾ ಇದ್ದರೆ ಹುಟ್ಟಿದ ಮಗುವಿಗೆ ಆ ಥರ ಯೂಸ್ ಮಾಡೋದ್ರಿಂದ ಮಕ್ಕಳಿಗೆ ಈ ಕಣ್ಣಿ ಆಗೋದು ಅಂತೇಳಿ ಹೇಳ್ತಾರಲ್ಲ, ಅದ್ರ ಸಮಸ್ಯೆ ಬರೋದೇ ಇಲ್ಲ. ಅವು ಮಕ್ಕಳು ಒಂದು ಆರು ಏಳು ತಿಂಗಳು ಆಗೋ ತನಕನೂ ಅದನ್ನು ಅವ್ರ ಹಾಸಿಗೆಯಲ್ಲೇ ಸೈಡಲ್ಲಿ ಇರಬೇಕು. ಅಂದರೆ ಅದ್ರ ಸ್ಮೆಲ್ ಅವರು ಉಸಿರಾಡ್ದವಾಗ ಆ ಸ್ಮೆಲ್ ಬರ್ತಾ ಇರಬೇಕು ಅವರಿಗೆ, ಸ್ವಲ್ಪನಾದರೂ, ತುಂಬ ಅಲ್ಲ, ಸ್ವಲ್ಪ ಬರ್ತಾ ಇರಬೇಕು. ಅದರಿಂದ ಅವರಿಗೆ ಈ ಶೀತ, ಕೆಮ್ಮು, ಥಂಡಿ ಯಾವುದೂ ಆಗೋದಿಲ್ಲ ಮಕ್ಕಳಿಗೆ. ಮತ್ತು ಮಕ್ಕಳು ಆರೋಗ್ಯವಾಗಿರ್ತಾರೆ. ಈ ಜಾಂಡೀಸ್ ಆಗಲಿ ಏನೇ ಮತ್ತು ಸಮಸ್ಯೆಗಳಾಗಲಿ ಆಗೋದಿಲ್ಲ. ಇದು ನಮ್ಮಮ್ಮ ಟಿಪ್. ಈ ಟಿಪ್ಸನ್ನು ಫಾಲೋ ಮಾಡಿದ್ರಿಂದ ನನ್ನ ಮಗಳಿಗೆ, ನನ್ನ ಮಗಳು ಒಂದು ವರ್ಷ ಆಗೋ ತನಕನೂ ಅವಳಿಗೆ ವೆದರ್ ಕೂಡ ಚೇಂಜ್ ಆದರೂ ಕೂಡ ಅವಳಿಗೆ ಒಂದು ಸಣ್ಣ ಜ್ವರ ಆಗಲಿ, ಥಂಡಿ ಆಗಲಿ, ಶೀತ ಆಗಲಿ, ಕೆಮ್ಮಾಗಲಿ ಏನೇನೂ ಬಂದಿರಲಿಲ್ಲ. ಅದಕ್ಕೋಸ್ಕರ ಈ ಟಿಪ್ಸನ್ನು ಫಾಲೋ ಮಾಡಿ. ಮತ್ತು ನನಗೆ ಕೂಡ ಸ್ವಲ್ಪ ಅಸ್ತಮ ಇರೋದ್ರಿಂದ, ನನಗೆ ಅಸ್ತಮ ಇದೆ, ಆ ಇದ್ರ ಇರೋದ್ರಿಂದ ನಮ್ಮಮ್ಮ ತುಂಬ ಹೆದರಿದ್ರು. ಅಂದರೆ ಎಲ್ಲೋದ್ರೂ ಮಗುವಿಗೆ ಕೂಡ ಇದರಿಂದ ಇಫೆಕ್ಟ್ ಆಗ್ಬೋದು ಅಂತ ಹೇಳಿ. ಆ ಥರ ಯಾವ ಸಮಸ್ಯೆ ಕೂಡ ನನ್ನ ಮಗಳಿಗೆ ಆಗಿರಲಿಲ್ಲ. ಅದಕ್ಕೋಸ್ಕರ ನಿಮ್ಮ ಹತ್ರ ಈ ವಿಷಯನ ಹೇಳ್ಕೊಳ್ತಾ ಇದ್ದೇನೆ. ಈ ಟಿಪ್ಸನ್ನು ನೀವು ಫಾಲೋ ಮಾಡಿ, ನಿಮ್ಮ ಮಕ್ಕಳು ಆರೋಗ್ಯವಾಗಿರ್ತಾರೆ, ಯಾವುದೇ ಸಮಸ್ಯೆ ಇರೋದಿಲ್ಲ. ಹಾಗೆ ನಾನು ನನ್ನ ಪ್ರೆಗ್ನೆನ್ಸಿ ಸ್ಟೋರಿನ ಹಾಗೆ ನನ್ನ ದಿನಚರಿಗಳನ್ನು ಇನ್ನು ಮುಂದಿನ ವಿಡಿಯೋದಲ್ಲಿ ಹಾಗೆ ಕೆಲವೊಂದು ಟಿಪ್ಸ್ಗಳನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೇನೆ. ಹೀಗೆ ವಿಡಿಯೋನ ನೋಡ್ತಾ ಇರಿ, ನನ್ನ ಚಾನೆಲ್ನ Subscribe ಮಾಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.